ಹೆಣ್ಣು ಮಕ್ಕಳು ಮನೆಗೆ ಶೋಭೆ, ಅವರಿಗೆ ಅಲಂಕಾರ ಮಾಡಬೇಕು ಅಂತಂದ್ರ ಒಂದು ಉತ್ಸಾಹ. ಸೊ ಅಂತಹ ಉತ್ಸಾಹವನ್ನ ಇದ್ದವ್ರು ಎಲ್ಲರೂ ಕೂಡ ತಪ್ಪದೆ ಹುಬ್ಬಳ್ಳಿ ಒಳಗೆ ನಮ್ಮ ದುರ್ಗದ ಬೈಲಿಗೆ ಬ್ರಾಡ್ವೇಗೆ ಬರ್ರಿ. ಅಲ್ಲೇ ನಿಮಗ ತರ ತರದ ಹೇರ್ ಕ್ಲಿಪ್ಸು, ಆಮೇಲೆ ಮಕ್ಕಳಿಗೆ ಹಾಕುವಂತ ಈ ಸಣ್ಣ ಸಣ್ಣ ಕ್ಲಿಪ್ಸು, ಸಾಮಾನುಗಳು ಇದೆಲ್ಲ ಬಹಳ ಚಂದ ವೆರೈಟಿ ಒಳಗ ಸಿಗ್ತಾವ. ನಾನು ಸರ್ವಾರ್ಥ ಶ್ರಾವಣಿ ಮೂರು ಜನ ಆ, ಇವತ್ತ ಬ್ರಾಡ್ವೇ ಮಾರ್ಕೆಟಿಗೆ ಬಂದಿದ್ವಿ. ಸೊ ನಾವು ಸಣ್ಣವರಿದ್ದಾಗಿಂದ ಹಿಡ್ಕೊಂಡು ಇಲ್ಲಿ ಬರ್ಲಿಕತ್ತೇವಿ. ಸೊ ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂತಂದ್ರ ನಿಮ್ಗೆ ಅಗ್ದಿ ಕಡಿಮೆ ರೇಟ್ ಒಳಗ ಈ ಹೇರ್ ಕ್ಲಿಪ್ಸು, ಆಮೇಲೆ ಅಲಂಕಾರದ ಸಾಮಾನುಗಳು, ಆಮೇಲೆ ಸಣ್ಣ ಮಕ್ಕಳಿಗೆ ತಲೆಗೆ ಹಾಕ್ಲಿಕ್ಕೆ ಆ, ಬೋ ಮತ್ತ ಏನಂತಾರ ಶ್ರಾವಣಿ,
Hair clips.
Hair clips ಇದೆಲ್ಲಾನು ಸಿಗ್ತದೆ. ಸೊ ನಾನು ಸರ್ವಾರ್ಥ ಇಬ್ರು ಗಾಡಿ ಮೇಲೆ ಕೂತಿದ್ವಿ. ಅವ್ರ ಮಮ್ಮ ಹೋಗಿ ಎಲ್ಲ ಖರೀದಿ ಮಾಡಿದ್ರು. ಸೊ ಖರೀದಿ ಮಾಡಿದ ಕೂಡ ನಮ್ಮ ನಾನು ಸರ್ವಾರ್ಥ ಕೂತ್ ಏನ್ ಮಾಡುದು ಅಂತ ವಿಚಾರ ಮಾಡ್ಲಿಕತ್ತಿದ್ವಿ. ಅಷ್ಟೊತ್ತಿಗೆ ಅವ್ರಮ್ಮ ಕರೆದ್ರು. ಕರೆದು ಇಲ್ಲಿ ಬರ್ರಿ ಕೆಳಗ ನೋಡ್ರಿ, ಇಲ್ಲಿ ಅಂಗಡಿ ಒಳಗ ಎಷ್ಟ್ ಚಂದ್ ಚಂದ ಅವ ಅಂತ ಹೇಳಿ. ಸೊ ಕೆಳಗಿಳದ್ವಿ. ಕೆಳಗಿಳಿದ್ ನೋಡಿದ್ವಿ. ಸೊ ಬಹಳ ಚಂದಿದ್ದು ಹೇರ್ ಕ್ಲಿಪ್ಸು, ಬೋ, ಆಮೇಲೆ ತಲೆಗೆ ಹಾಕೊಳ್ಳೋ ಕ್ಲಿಪ್ಸುಗಳು. ಸೊ ಇದೆಲ್ಲ ನೋಡಿ ಬಹಳ ಖುಷಿ ಅನ್ನಿಸ್ತು. ಹೆಣ್ಮಕ್ಳಿಗೆ ಅಲಂಕಾರ ಪ್ರಿಯ ಅಂತ ಕರೀತಾರೆ. ಸೊ ಅಂತಹ ಅಲಂಕಾರಗಳನ್ನ ನಾವು ಹೆಣ್ಮಕ್ಳಿಗೆ, ನಮ್ಮ ಮಕ್ಕಳಿಗೆ ಮಾಡ್ಲಿಕ್ಕೆ ಬಹಳ ಇಷ್ಟಪಡ್ತೇವೆ. ಸೊ ಇಂತಹ ಒಂದು ಚಂದದ ಒಂದು ಕಲೆಕ್ಷನ್ಸು, ಈ ಸಣ್ಣ ಸಣ್ಣ ಪರ್ಸ್ಗಳು, ಆಮೇಲೆ ಇದೆಲ್ಲನೂ ನಂಗೆ ಬಹಳ ಖುಷಿ ಅನ್ನಿಸ್ತು. ಒಬ್ಬ ತಂದೆಯಾಗಿ ಆ ಈ ಎಲ್ಲಾ ಸಾಮಗ್ರಿಗಳನ್ನ ನಾನು ಖರೀದಿ ಮಾಡ್ಲಿಕತ್ತಿದ್ದು ಫಸ್ಟ್ ಟೈಮ್. ಸೊ ಹಿಂಗಾಗಿ ಎಲ್ಲೋ ಒಂದ್ ಕಡೆಗೆ ಆ, ಒಂದು ಹುರುಪುನೂ ಅದ. ಸೊ ನನ್ನ ಮಗಳಿಗೆ ನಾನು ಇಷ್ಟೆಲ್ಲ ತಗೊಳಿಕತ್ತೇನಲ್ಲ ಅಂತ ಹೇಳಿ. ಸೊ ನೀವೂನು ನಿಮ್ಮ ಮಕ್ಕಳಿಗೆ ಒಂದ್ ಸ್ವಲ್ಪ ಈ ಆ, ಸುಟಿ ಒಳಗ ಟೈಮ್ ಕೊಡ್ರಿ. ಯಾಕಂದ್ರೆ ನೋಡ್ರಿ, ಸಣ್ಣ ಸಣ್ಣ ಬ್ಯಾಗ್ಸ್ ಅವ, ಚಂದ ಅವ. ಸೊ ಇದೆಲ್ಲಾನು ಅಂದ್ರ ಹಂಗೇನ್ ಬಹಳ ತುಟ್ಟಿ ಅಂತನೂ ಇಲ್ಲ, ಕಡಿಮೆ ರೇಟ್ ಒಳಗವ. ಸೊ ಅದೆಲ್ಲಾನು ನೀವು ನೋಡ್ಬೋದು. ಈ ಹೇರ್ ಕ್ಲಿಪ್ ನೋಡ್ರಿ ಸರ್ವಾರ್ಥಾಗ ಎಷ್ಟ್ ಚಂದ ಆಗ್ಯದ ಅಂತ ಹೇಳಿ. ಸೊ ಆಮೇಲೆ ಇಲ್ಲಿ ಬ್ಯಾಗ್ಸ್ ನೋಡ್ರಿ, ಅವೆಲ್ಲ ಬೇರೆ ಬೇರೆ ಮುಖ, ಆ ಬೆಕ್ಕಿನ ಮುಖ, ನಾಯಿ ಮುಖ, ಸೊ ಹಿಂಗೆಲ್ಲ ಮಾಡಿದ್ದು ಬ್ಯಾಗ್ಸ್ ಅವ. ಸೊ ಅದನ್ನು ಸರ್ವಾರ್ಥಾಗ ತೋರಿಸಿದೆ. ಸೊ ಅಕ್ಕಿಗ ಬಹಳ ಖುಷಿ ಅನ್ನಿಸ್ತು. ಆಮೇಲೆ ಇವೆಲ್ಲ ಕ್ಲಿಪ್ಸಿನ ವೆರೈಟಿ, ಇವೆಲ್ಲ ತಲೆಗೆ ಹಾಕೊಳ್ಳೋ ಬೋಗಳು. ಆಮೇಲೆ ವಿಶೇಷವಾಗಿ ನೀವು ನೋಡ್ಬೋದು ಅವು ಎಷ್ಟು ತರದ ಕ್ಲಿಪ್ಪು, ಇಯರಿಂಗ್ ಅಂತೂ ನಿಮಗ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟ್ ಚಂದ್ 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 ಚಂದ ಇಯರಿಂಗ್ಸ್. ಆಮೇಲೆ ಬಳೆ ಒಂದ್ಸತ ಪ್ರೀತಿಲೇ ನಿಮ್ ನಿಮ್ ಮನೆಯವ್ರಿಗೆ, ಆಮೇಲೆ ಮನೆಯೊಳಗೆ ಹೆಣ್ಮಕ್ಳು ಇದ್ರಂತಂತಂದ್ರ ಹೆಣ್ಮಕ್ಳಿಗೆ, ಅಮ್ಮಾಗ ಕೊಡಸ್ರಿ, ಬಹಳ ಖುಷಿ ಪಡ್ತಾರ. ಸೊ ಯಾಕಂತಂದ್ರೆ ಹೆಣ್ಮಕ್ಳಿಗೆ ಈ ಎಲ್ಲ ಸಣ್ಣ ಸಣ್ಣ ವಸ್ತುಗಳು ಬಹಳ ಪ್ರೀತಿ ಆಗ್ತವೆ. ಸೊ ಇವತ್ತ ಸರ್ವಾರ್ಥಾಗ ನಾವು ಒಂದು ಫೆದರ್ ಹೇರ್ ಕ್ಲಿಪ್ ತಗೊಂಡ್ವಿ. ಆಮೇಲೆ ಇದೊಂದು ಸಣ್ಣ ಟೋಪಿ ತಗೊಂಡ್ವಿ.
ಆಮೇಲೆ ನೆಕ್ಸ್ಟ್ ಬಂದು ಒಂದು ಸಣ್ಣ ಬಾಕ್ಸ್ ಒಳಗ ಬಹಳಷ್ಟು ಹೇರ್ ಕ್ಲಿಪ್ಗಳಿದ್ವು, ಆ ಹೇರ್ ಕ್ಲಿಪ್ಗಳನ್ನ ತಗೊಂಡ್ವಿ. ಆಮೇಲೆ ಈ ಏನು ಹೂ ಹಾಕೊಳ್ಳೋ ಬ್ಯಾಂಡ್ ಅದ, ಸೊ ಆ ಬ್ಯಾಂಡ್ ತಗೊಂಡ್ವಿ. ಸೊ ಹೀಗೆ ಬೇರೆ ಬೇರೆ ಅಲಂಕಾರಿಕ ವಸ್ತುಗಳನ್ನ ಇವತ್ತಿನ ದಿವಸ ಸರ್ವಾರ್ಥಾಗ್ ತಗೊಂಡ್ವಿ. ಸೊ ಡೇ ವೆಲ್ ಸ್ಪೆಂಟ್ ಅಂತ ಹೇಳ್ಬೋದು, ಒಳ್ಳೆ ಕ್ವಾಲಿಟಿ ಟೈಮ್. ಸೊ ಸರ್ವಾರ್ಥನೂ ಖುಷಿ ಇದ್ಲು, ಯಾಕಂದ್ರೆ ಆಕಿನ ಕೂದಲ ಎಲ್ಲ ಉದ್ದುದ್ದಾಗ್ಲಿಕತ್ತಾವ. ಸೊ ಅದ ಅದ ಹಾಕ್ಲಿಕ್ಕೆ, ಕ್ಲಿಪ್ ಹಾಕ್ಲಿಕ್ಕೆ ಮಾಡ್ಲಿಕ್ಕೆ ಬಹಳ ಚಂದ ಆಗ್ತದೆ. ಸೊ ಅಷ್ಟು ವಿಶೇಷವಾಗಿ ಇವತ್ತಿನ ದಿವಸ ನಾವು ಹುಬ್ಬಳ್ಳಿಯ ಬ್ರಾಡ್ವೇ ಮಾರ್ಕೆಟ್ನೊಳಗ ಖರೀದಿ ಮಾಡಿದ್ವಿ. ಸೊ ಈ ಖರೀದಿ ಆ, ಬಹಳ ಅಂದ್ರ ಪಾಕೆಟ್ ಫ್ರೆಂಡ್ಲಿನೂ ಇತ್ತು, ಬಹಳ ರೊಕ್ಕನೂ ಖರ್ಚಾಗ್ಲಿಲ್ಲ. ಸೊ ಬರ್ರಿ ಹುಬ್ಬಳ್ಳಿ ಮಾರ್ಕೆಟಿಗೆ.